ಮುಖಾಂತರ ಇನ್ನೇನು ಎಕ್ಸಿಟ್ ಪೋಲ್ ಪ್ರಕಾರ ಇಡೀ ರಾಷ್ಟ್ರದಲ್ಲಿ NDA ಮೋದಿಜಿಯವರ ನೇತೃತ್ವದಲ್ಲಿ ಏನು ಅಧಿಕಾರಕ್ಕೆ ಬರುತ್ತೆ ಅಂತ ನಮ್ಮೆಲ್ಲರ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ನಿಜ ಆಗ್ತಾ ಇದೆ. ಕೌಂಟಿಂಗ್ ಈಗಾಗಲೇ ಶುರುವಾಗಿದೆ. ಸುಮಾರು ಒಂದು 12 ಗಂಟೆ ಅಷ್ಟೊತ್ತು ಒಂದು ಕ್ಲಾರಿಟಿ, ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇದು ಒಂದು. ಮತ್ತು ಶಿವಮೊಗ್ಗ ಕ್ಷೇತ್ರನೂ ಕೂಡ ಒಂದು ಒಳ್ಳೆಯ ರೀತಿಯಂಥ ಒಂದು ಈಗಾಗಲೇ ಅಧಿಕೃತವಾಗಿ ಮೂರನೇ ರೌಂಡ್ ಅನೌನ್ಸ್ಮೆಂಟ್ ಆಗಿದೆ. ಈಗೆಲ್ಲ 5, 6, 7ನೇ ರೌಂಡಲ್ಲಿ ಈಗಾಗಲೇ ಕೌಂಟಿಂಗ್ ನಡೀತಾ ಇದೆ. ನಮ್ಮ ನಿರೀಕ್ಷೆ ತಕ್ಕಂತೆ ಲೀಡಲ್ಲಿ ಇವತ್ತು ಆಗ್ತಾ ಇದೆ. ವಿಶ್ವಾಸ ಇದೆ, ಒಂದು ಒಳ್ಳೆಯ ಅಂತರದಿಂದ ಸಂಪೂರ್ಣವಾಗಿ ಕೌಂಟಿಂಗ್ ಆದಮೇಲೆ ನಮ್ಮ ನಿರೀಕ್ಷೆ ತಕ್ಕಂತೆ ಒಳ್ಳೆ ಅಂತರದಲ್ಲಿ ನಮ್ಮ ಕ್ಷೇತ್ರದ ಜನ ಆಶೀರ್ವಾದನ ಮಾಡ್ತಾರೆ.
ಸಮೀಕ್ಷೆಗಳು ನಿಜ ಅನ್ಸಿದೆ ಸರ್? ಸಮೀಕ್ಷೆಗಳು.
ಸಮೀಕ್ಷೆಗಳು ನಿಜ ಆಗ್ತಾ ಇದೆ ಮತ್ತು ಸಮೀಕ್ಷೆ ಮೀರಿ ಫಲಿತಾಂಶದ ಒಂದು ದಿಕ್ಕಲ್ಲಿ ಇವತ್ತು ಹೋಗ್ತಾ ಇದೆ. ನಾನು ಕೂಡ ಇಲ್ಲಿ ಕೌಂಟಿಂಗ್ ಹಾಲಿಂದ ಹೊರಗಡೆ ಈಗ ಹೋಗ್ತಾ ಇದ್ದೀನಿ. ಮಾಧ್ಯಮದಲ್ಲಿ ಏನೇನು ಬರ್ತದೆ ನಾನು ಕೂಡ ತಿಳ್ಕೊಳ್ಬೇಕಾಗಿದೆ. ಶಿವಮೊಗ್ಗದ ತುಂಬ ಚೆನ್ನಾಗಿ ಒಂದು ಒಳ್ಳೆ ರೀತಿ ನಮ್ಮ ನಿರೀಕ್ಷೆ ಏನಿತ್ತು ಆ ದಿಕ್ಕಲ್ಲಿ ಇವತ್ತು ಹೋಗ್ತಾ ಇದೆ.
ನ್ಯಾಷನಲ್ ಲೆವೆಲಲ್ಲಿ
ಸರ್, ಎರಡು ತಿಂಗಳ ಕಾಲ ನೀವು ಇಷ್ಟೊಂದೆಲ್ಲ ಮಾಡಿದ್ರೆ ಈ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ.
ಸಹಜ, ಚುನಾವಣೆ ಮುಗಿಯೋರು ಕೂಡ ಸವಾಲಿದ್ದೇ ಇರುತ್ತೆ. ಆ ದಿನದಲ್ಲಿ ನಡೆಯುವಂಥ ಘಟನೆಗಳು, ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಕ್ಷೇತ್ರದಲ್ಲಿ ಆಗುವಂಥ ಚರ್ಚೆಗಳು ಅವೆಲ್ಲದೂ ಕೂಡ ಚುನಾವಣೆ ಮೇಲೆ ಪರಿಣಾಮ ಬೀರುವಂಥದ್ದು ಸಹಜ.
ಅಭಿವೃದ್ಧಿನೇ ಆಗಿಲ್ಲ.
ಸೊ ಎಲ್ಲ ವಿಚಾರಗಳು ಚರ್ಚೆ ಮಧ್ಯನೂ ಕೂಡ, ಅಪಪ್ರಚಾರಗಳ ಮಧ್ಯದನೂ ಕೂಡ ಇವತ್ತು ನಮ್ಮ ಕ್ಷೇತ್ರ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತೊಮ್ಮೆ 4ನೇ ಬಾರಿಗೆ ಆಶೀರ್ವಾದ ನಮ್ಮ ಕ್ಷೇತ್ರ ಜನ ಮಾಡ್ತಾ ಇರ್ತಾರೆ.
sir, national level NDA ಒಕ್ಕೂಟಕ್ಕೆ ಏನು ಪ್ರಿಡಿಕ್ಷನ್ ಇತ್ತಲ್ಲ, ಹತ್ತತ್ರ ಕ್ರಾಸ್ ಆಗತ್ತೆ ಅಂತ ಹೇಳಿ.
It's too early. ನಾನು ಕೂಡ ಈ ಕೌಂಟಿಂಗ್ ಹಾಲಿಂದ ಹೊರಗಡೆ ಹೋಗ್ತಾ ಇದ್ದೆ. ನಾನು ಕೂಡ ಮಾಧ್ಯಮದ ಮುಂದೆ, TV ಮುಂದೆ ನೋಡಿಕೊಂಡು ನಮ್ಮ ಪಕ್ಷದ ಕಚೇರಿ ಹೋಗಿ ಚರ್ಚೆ ಮಾಡಿ ಆಮೇಲೆ ನನಗೆ ಪ್ರತಿಕ್ರಿಯೆನ ಕೊಡ್ತೀನಿ.
ಸರ್, ಬೆಳಗ್ಗೆಯಿಂದ ನೋಡ್ತಾ ಇದ್ದಾರೆ ಸರ್, ಬೆಳಗ್ಗೆಯಿಂದ ನೋಡ್ತಾ ಟ್ರೆಂಡ್ ನೋಡ್ತಾ ಇದ್ದಾರೆ, ಹೇಗೆ ಚೇಂಜ್ ಆಗ್ತಿದೆ ಅಂತ ನಿಮ್ದು ಕೌಂಟಿಂಗ್ ನೋಡ್ತಾ ಇದ್ದಾರೆ ಬೆಳಗ್ಗೆ ಫಸ್ಟ್.
ಅಲ್ಲ, ನಾನು ಈಗಿನವ್ರಿಗೂ ಏನು ನೋಡ್ಲಿಕ್ಕಾಗಿ ನಾನು ಬೆಳಗ್ಗೆ ಬಂದು ದೇವರಿಗೆ ಕೈ ಮುಗ್ದಿರೋದು ಬಿಟ್ಟರೆ, ಆಮೇಲೆ ಕೌಂಟಿಂಗ್ ಹಾಲಿಗೆ ಬಂದಿರೋದು ಬಿಟ್ಟರೆ, ಇಲ್ಲೇ ನಾನು ಎಲ್ಲ ರೂಮ್, ವಾರ್ ರೂಮ್ ಎಲ್ಲ ಕೌಂಟಿಂಗ್ ರೂಮಿಗೆ ಹೋಗಿ ಎಲ್ಲರೂ ಮಾತಾಡಿಸ್ಕೊಂಡು ಕಾರ್ಯಕರ್ತರನ್ನ ಈಗ ಶಿವಮೊಗ್ಗ ಕ್ಷೇತ್ರದ ಸುಮಾರು ಒಂದು 5ನೇ ರೌಂಡ್ ಹತ್ತತ್ರ ನಾವು ಇದ್ದೀವಿ. ಒಂದು ಒಳ್ಳೆ ನಮ್ಮ ನಿರೀಕ್ಷೆ ಏನಿತ್ತು ಆ ಅಂತರಕ್ಕೆ ಬರ್ತಾ ಇದೆ ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಈಗ ತಾನೇ ಹೇಳಿದ್ದಾರೆ.
ಸರ್, 5ನೇ ರೌಂಡ್ ಕೂಡ 30,000 ಅಂತರ ಇದೆ ಸರ್, 5ನೇ ರೌಂಡ್ ಕೂಡ.
30-34 ಸಾವಿರ ಲೀಡ್ ಇದೆ. ನೋಡೋಣ, ಇನ್ನು ಗೆಲುವಂತೂ ನಿಶ್ಚಿತ, ಅಂತರ ಎಷ್ಟು ಅಂತ ಗೊತ್ತಾಗಬೇಕಾಯ್ತು.
ಈ ಸಂದರ್ಭದಲ್ಲಿ ವಿರೋಧಿಗಳಿಗೆ ಏನು ಹೇಳ್ತೀರಿ?
ಇಷ್ಟು ಅರ್ಲಿ, ಆಮೇಲೆ ಮಾತಾಡ್ತೀನಿ, ವೇದಿಕೆ ಎಲ್ಲ ಮಾತಾಡ್ತೀನಿ. Thank you.
Audio Jungle.